ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ತೋರಿಸ್ತಿರೋ ವಿಡಿಯೋ ಬಂದು ಎಕ್ಸಿಬಿಷನ್. ಇದು ಮೈಸೂರು ಜಿಲ್ಲೆ ಮೈಸೂರು ತಾಲೂಕಲ್ಲಿ ವರ್ಷ ವರ್ಷ ಸೆಲೆಬ್ರೇಟ್ ಮಾಡ್ತೀವಿ ದಸರಾ ಪ್ರಯುಕ್ತ. ಯಾವಾಗಲೂ ಕೂಡ ದಸರಾ ಸ್ಟಾರ್ಟ್ ಆಗೋಕ್ಕೂ ಮುಂಚೆಯೇ ಇರುತ್ತೆ ಇದು, ಸ್ಟಾರ್ಟ್ ಆಗುತ್ತೆ. ಇದು ಬಂದು ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮಕ್ಕಳೆಲ್ಲ ಆಟ ಆಡ್ಬೋದು ಮತ್ತು ಹಾಗೆ ದೊಡ್ಡವರೆಲ್ಲ ಆಟ ಆಡ್ಬೋದು. ಒಂದು ಎಂಜಾಯ್ಮೆಂಟ್ ಪ್ಲೇಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ತುಂಬ ಜನ ಬಂದು ಬೇರೆ ಬೇರೆ ಹೊರಗಡೆಯಿಂದೆಲ್ಲ ಬಂದು ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ನೋಡ್ತಾ ಇಲ್ಲಿ ವೀಲ್ಸು ಮತ್ತು ದೋಣಿ ಥರ ಆಟ, ಕಪ್ ಆಟ ಮತ್ತು ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಇದು ಮಾಡೋದು, ತುಂಬ ಮಕ್ಕಳು ತುಂಬ ಎಂಜಾಯ್ ಮಾಡ್ಬೋದು. ಇಲ್ಲಿ ತುಂಬ ಟೈಮ್ ಪಾಸ್ ಮಾಡ್ಬೋದು. ಮತ್ತು ಇಲ್ಲಿ ಪ್ರತಿಯೊಂದು ಆಟಕ್ಕೂ ಕೂಡ ಬಂದು ಇಲ್ಲಿ ನಿಮಗೆ ಮಕ್ಕಳಿಗೆ 80 ರೂಪಾಯಿ ತೊಗೋತಾರೆ, ದೊಡ್ಡವ್ರಿಗೆ 150 ರೂಪಾಯಿ ತೊಗೋತಾರೆ. ಈ ಥರ 80 ರೂಪಾಯಿಂದ ಆಟೋಗಳು ಸ್ಟಾರ್ಟ್ ಆಯ್ತವೆ. ನನ್ನ ಮಗ ನೋಡಿ ಹತ್ತಾ ಇದ್ದಾನೆ ಮೇಲ್ಗಡೆ. ಚಿಕ್ಕ ಮಕ್ಕಳು ಕೂಡ ಆಟ ಆಡ್ಬೋದು. ನನ್ನ ಮಗ ಸ್ವಲ್ಪ ಹೊತ್ತು ಹತ್ತ ಮೇಲೆ ತನಕ. ಅದರಿಂದ ಇಳಿಯೋಕ್ಕಲ್ಲಿ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಜಂಪ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅವ್ನು ತುಂಬ ಭಯ ಪಡ್ತಾ ಇದ್ದ ಕೆಳಗಡೆ ಇಳಿಯೋಕ್ಕೆ. ಆದರೆ ಅವ್ನು ಸುಮ್ಮನೆ ಹತ್ತದ, ಅವ್ನು ಆಟ ಆಡಲಿಲ್ಲ, ಮತ್ತೆ ಇಳಿಸ್ಬಿಟ್ಟ. ಮತ್ತು ನಮ್ಮ ಕಡೆ ರಿಲೇಟಿವ್ ಇನ್ನೊಬ್ಬ ಮಗು ಇತ್ತು, ಅದು ಆಟ ಆಡ್ತು. ಅವನಿಗೆ ಅಲ್ಲಿ ಸ್ವಲ್ಪ ಆಟ ಆಡೋಕ್ಕೆ ಭಯ ಮಕ್ಕಳೆಲ್ಲ. ನೀವು ಕೂಡ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ, ಇನ್ನೂ ಸ್ವಲ್ಪ ದಿನ ಇರುತ್ತೆ ಅದು, ಕರ್ಕೊಂಡೋಗಿ ಮಕ್ಕಳಿಗೆಲ್ಲ ಆಟ ಆಡಿಸಿ, ತುಂಬ ಎಂಜಾಯ್ ಮಾಡ್ತವೆ. ನೀವು ಕೂಡ ಆಟ ಆಡ್ಬೋದು. ತುಂಬ ಥರ ಆಟ ಇದೆ, ಏನೂ ಭಯ ಆಗಲ್ಲ. ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ಆಟ ಆಡಿ ಅಷ್ಟೇ. ತುಂಬ ಅಂದರೆ ಪೇಷೆಂಟ್ಗಳು ಕೂತ್ಕೋಬಾರ್ದು, ಹಾರ್ಟ್ ಅಟ್ಯಾಕ್ ಆ ಥರ ಇರ್ತಾವಲ್ಲ, ಆ ಥರವ್ರದ್ದೆಲ್ಲ ಕೂತ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಇದರಿಂದ ತುಂಬ ಜನ ಅಪಾಯ ಆಗಿದೆ ತುಂಬ ಜನಕ್ಕೆ. ಅದಕ್ಕೋಸ್ಕರ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದರಲ್ಲಿ ಕೂತ್ಕೊಂಡು ಆಡಿ. ತುಂಬ ಭಯ ಪಡೋಂಥದ್ದೆಲ್ಲ ಆಡೋಕೆ ಹೋಗಬೇಡಿ. ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ವೀಲ್ಸ್ ಥರ ಇದೆ, ಮತ್ತು ಕಪ್ ಥರ ಇದೆ, ಎಲ್ಲ ದೋಣಿ ಥರ ಇದೆ, ಫಿಶ್ ಥರ ಇದೆ. ಮಕ್ಕಳಿಗೆಲ್ಲ ಆಟ ಆಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಆದಷ್ಟು ಕೂಡ ನಾನು ಎಲ್ಲನೂ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಾನು ಕವರ್ ಮಾಡಿ ಎಕ್ಸಿಬಿಷನ್ ಯಾವ ಥರ ಇದೆ ಅನ್ನೋದು ನಾನು ತೋರಿಸ್ತಾ ಇದ್ದೀನಿ. ಮತ್ತು ನನ್ನ ಮಗ ಇದರಲ್ಲಿ ಟ್ರೈನಲ್ಲಿ ಆಟ ಆಡಬೇಕು ಅಂತಂದ. ಹಾಗೆ ಸರಿ ಅಂತ ಅಂದ್ಬಿಟ್ಟು ಅವನು 80 ರೂಪಾಯಿ ಟಿಕೆಟ್ ತೊಗೊಂಡು ಟ್ರೈನಲ್ಲಿ ಕೂರಿಸ್ದೆ. ಕೂರಿಸ್ಕೊಂಡು ಆಟ ಆಡ್ತಾ ಇದ್ದ, ಚೆನ್ನಾಗಿ ಆಟ ಆಡ್ದ, ಅವನು ಕೂಡ ಎಂಜಾಯ್ ಮಾಡ್ದ. ಮಕ್ಕಳು ಎಂಜಾಯ್ ಮಾಡಬೇಕು ಅಂದರೆ ಈ ಥರ ಸಣ್ಣ ಪುಟ್ಟ ಆಟೋಗಳೆಲ್ಲ ತುಂಬ ಇಟ್ಟಿದ್ದಾರೆ ಮಕ್ಕಳಿಗೆ. ನೀವೆಲ್ಲ ಆಟ ಆಡಿಸಿ ಎಂಜಾಯ್ ಮಾಡ್ಬೋದು. ನೀವು ಕೂಡ ಎಂಜಾಯ್ ಮಾಡ್ಬೋದು ಇಲ್ಲಿ ಹೋದರೆ ಎಕ್ಸಿಬಿಷನ್ಗೆ. ಮತ್ತು ನಿಮಗೆ ಶಾಪಿಂಗ್ ಮಾಡಬೇಕು ಅಂದರೆ ಶಾಪಿಂಗ್ಗಳೆಲ್ಲ ಇದೆ. ಅಂದರೆ ಮನೆ ಮನೆ ಐಟಮ್ಸು, ನಿಮ್ಗೆ ಬೇಕಾದಂಥ ಐಟಮ್ಸು ಪ್ರತಿಯೊಂದು ಕೂಡ ಶಾಪಿಂಗ್ ಕೂಡ ಮಾಡ್ಬೋದು. ಎಲ್ಲ ಐಟಮ್ಸು ಕೂಡ ಸಿಗ್ತವೆ. ಒಂದು ಶಾಪಿಂಗ್ ಮಾಲಲ್ಲಿ ಏನೇನು ಐಟಮ್ಸ್ ಸಿಗ್ತವೆ ಅವೆಲ್ಲ ಕೂಡ ಸಿಗ್ತವೆ ನಿಮಗೆ. ಏರ್ ಪಿನ್ನು, ಕ್ಲಿಪ್ಸು, ಮತ್ತು ಮನೆ ಸಾಮಾನು, ಬೆಡ್ಶೀಟ್ಗಳು, ಈ ಥರ ಪ್ಲಾಸ್ಟಿಕ್ ಸಾಮಾನುಗಳು, ಬಟ್ಟೆ, ಡ್ರೆಸ್ಗಳು, ಖಾದಿ ಬಟ್ಟೆಗಳು, ಸರಗಳು, ಈ ಥರ ಎಲ್ಲ ತುಂಬ ಸಿಗ್ತಾ ಇರ್ತವೆ ನಿಮಗೆ. ಮತ್ತು ಈ ಸಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಮಾತ್ರನೇ ಸಾರಿ ಎಕ್ಸಿಬಿಷನ್ ಸೊ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ನಾನು ಆದಷ್ಟು ಕವರ್ ಮಾಡಿ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ನೀವು ಒಮ್ಮೆ ಹೋಗಿ ವಿಸಿಟ್ ಕೊಟ್ಟು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಬೆಳೆಸಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ನೋಡೋರು ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಎಂಜಾಯ್ ಮಾಡ್ಬೋದು ನೋಡಿ. ತುಂಬ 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 ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಈ ಸಲ. ಮೇಲ್ಗಡೆ ಎಲ್ಲ ಫ್ಲವರ್ ಎಲ್ಲ ಇವಾಗ ಈ ಸಲ ಬಿಟ್ಟಿರೋದು ಅದೆಲ್ಲ. ಮತ್ತು ಕೆಲವು ಅನಿಮಲ್ಸ್ಗಳ್ದು ಇದೆಲ್ಲ ಈ ಸಲ ಮಾಡಿರೋದು, ಮೊದಲೆಲ್ಲ ಮಾಡ್ತಾಯಿರಲಿಲ್ಲ. ಇವಾಗ ಕೆಲವು ಅನಿಮಲ್ಸ್ ಥರ ಅಂದರೆ ಅನಿಮಲ್ಸ್ ಮಾಡಿಬಿಟ್ಟು ಅದಕ್ಕೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಕಾಂಗರೋ ಇರ್ಬೋದು, ಮತ್ತು ತೋರಿಸ್ತಾ ಇದ್ದೀನಿ ನಾನೇ ಕಾಂಗರೋ, ಡೈನೋಸರು, ಪ್ರತಿಯೊಂದು ಕೆಲವು ಪ್ರಾಣಿ, ಎಲಿಫೆಂಟು, ಈ ಥರ ಕೆಲವು ಪ್ರಾಣಿಗಳೆಲ್ಲನೂ ಅವರು ಮಾಡಿ ಅದಕ್ಕೆ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಅದು ಅದರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಕೆಲವು ಪ್ರವಾಸೋದ್ಯಮ ಪ್ಲೇಸ್ಗಳು, ಆ ಥರ ಪ್ಲೇಸ್ಗಳೆಲ್ಲ ತೋರಿಸಿದ್ದಾರೆ. ಒಂದು ಅರಮನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ನಾನು ಆದಷ್ಟು ಚೆನ್ನಾಗಿದ್ದು ಕ್ಲಿಯರಾಗಿ ಸ್ವಲ್ಪ ಕವರ್ ಆಗಿಲ್ಲ, ಆದಷ್ಟು ಕೂಡ ನಾನು ಕವರ್ ಮಾಡಿ ತೋರಿಸಿದ್ದೀನಿ. ಮತ್ತು ಡ್ರಿಂಕ್ಸ್ ಆ್ಯಂಡ್ ಡ್ರೈವ್ ಅದ್ರ ಬಗ್ಗೆಯೂ ತೋರಿಸಿದ್ದಾರೆ. ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡಿದ್ರೆ ಇದರಿಂದ ನಿಮಗೆ ಯಾವ ಥರ ಅಪಾಯ ಉಂಟಾಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಇಲ್ಲಿ ಒಂದು ಎಕ್ಸಾಂಪಲಾಗಿ ಒಂದು ರೆಡಿ ಮಾಡಿ, ಅಂದರೆ ಮೆಟೀರಿಯಲ್ ಥರ ಮಾಡಿ ನಿಮಗೆ ತೋರಿಸಿದ್ದಾರೆ. ಇಲ್ಲೆಲ್ಲ ಪ್ಲೈವುಡ್ ಎಲ್ಲ ಸೆಟ್ ಹಾಕಿದ್ದಾರೆ. ಸೆಟ್ಗಳಲ್ಲೆಲ್ಲ ಒಂದೊಂದ್ರ ಬಗ್ಗೆ ಒಂದೊಂದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದಾರೆ. ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಬಗ್ಗೆ ಆಗಿರ್ಬೋದು, ಮತ್ತು ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಖಾದಿ ಉದ್ಯಮ ಆಗಿರ್ಬೋದು, ಈ ಥರ ಪ್ರತಿಯೊಂದು ಕೂಡ. ಮತ್ತು ಕೆಲವು ಜಿಲ್ಲಾ ಆಡಳಿತಗಳ ಬಗ್ಗೆ, ಈ ಥರ ಕೆಲವುಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ನಾವು ಹಾಗೆಲ್ಲ ನೋಡಿಕೊಂಡು ಎಂಜಾಯ್, ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ದೋ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು, ಏನೇನು ಬೇಕು ಎಲ್ಲ ಶಾಪಿಂಗ್ ಮಾಡಿಕೊಂಡು, ನಾವು ಅಲ್ಲೇ ತಿನ್ನಿ ಏನೋ ರೈಸ್ ಬಾತ್ ಇದಕ್ಕೆಲ್ಲ ಕಡಿಮೆಗೆಲ್ಲ ಸಿಗುತ್ತೆ. ರೈಸ್ ಬಾತೆಲ್ಲ ತಿಂದ್ಕೊಂಡು, ಮತ್ತು ಅಲ್ಲೇ ಗೋಬಿ ತಿಂದ್ಕೊಂಡು, ಮಸಾಲೆ ಪುರಿ ತಿಂದ್ಕೊಂಡು, ಸ್ನ್ಯಾಕ್ಸು ಕೂಡ ಸಿಗುತ್ತೆ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಸ್ನ್ಯಾಕ್ಸು ಕೂಡ ಸಿಗುತ್ತೆ. ನೀವು ಒಮ್ಮೆ ಹೋಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಯಾವ ಥರ ಅಂತ. ಎಕ್ಸಿಬಿಷನ್ಗೆಲ್ಲ ಹೋಗಿರ್ತೀರ ಅಂದ್ಕೊಂಡಿದ್ದೀನಿ. ನಾನು ಆದಷ್ಟು ಎಕ್ಸಿಬಿಷನ್ ಕವರ್ ಮಾಡಿದ್ದೀನಿ. ಯಾರು ಹೋಗಿಲ್ಲ ಅವರು ದಯವಿಟ್ಟು ಹೋಗಿ ಹೋಗಿ ಒಂದು ಸಲ ಎಕ್ಸಿಬಿಷನ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ನನ್ನ ಮಗ ಆಟ ಆಡ್ತಾ ಇದ್ದ. ನಾನು ನನ್ನ ಮನೆಯವರು ಒಂದು ಫೋಟೋ ತೊಗೊಳ್ಳೋಣ ಬನ್ನಿ ಅಂದ್ಬಿಟ್ಟು ಅಲ್ಲೇ ಫೋಟೋ ತೆಗಿಯೋಕ್ಕೋಗಿ ಒಂದು ವೀಡಿಯೋ ಮಾಡಿದ್ದೀನಿ. ಅದು ಫೋಟೋ ಅಂತ ಕ್ಲಿಕ್ ಮಾಡಿದೆ, ಅದು ವೀಡಿಯೋ ಆಗೋಯಿತು. ಮತ್ತು ನಾನು ವೀಲಲ್ಲಿ ಕೂತ್ಕೋಬೇಕು ಅಂತಂದೆ. ವೀಲಲ್ಲಿ ಕೂತ್ಕೊಂಡು ಕೂಡ ನಾನು ಆಟ ಆಡಿದೆ. ಒಂದು 150 ರೂಪಾಯಿ ತೊಗೊಂಡ್ರು. ಈ ಕಡೆಯಿಂದ ಹೋಗ್ಬೇಕಾದ್ರೆ ಏನೋ ಭಯ ಆಗಲಿಲ್ಲ, ಆ ಕಡೆ ಇಳಿಬೇಕಾದ್ರೆ ತುಂಬ ಭಯ ಆಯ್ತಾಯಿತು. ಆಟ ಆಡೋಕ್ಕೆ ಸ್ವಲ್ಪ ಭಯ ಆಯ್ತಾಯಿತು. ಯಾರಿಗೆ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.